ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶ್ರೀರಸ್ತು ಶುಭಮಸ್ತು ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ತುಳಸಿ, ಅವಿ, ಅಭಿ, ಮಾಧವ್ ರವರು ಮನೆಗೆ ಬಂದಾಗ ಖುಷಿಯಿಂದ ಓಡಿ ಹೋಗಿ ಸಮರ್ಥ್ ಬಂದಿದ್ದಾನೆ ಅಂತ ಅಂದ್ಕೊಳ್ತಾಳೆ. ಸಮರ್ಥನ ಹುಡುಕ್ತಾಳೆ. ಸಮರ್ಥ್ ಎಲ್ಲಿ ಎಲ್ಲರ ಹತ್ರ ಕೇಳಿದಾಗ ಇಲ್ಲ, ಅವನು ಬಂದಿಲ್ಲ, ಅವನಿಗೆ ಬೇಲ್ ಆಗಲಿಲ್ಲ ಅಂತ ಮಾಧವ ಹೇಳ್ತಾರೆ. ಆಗ ನಿಧಿ, ಸಮರ್ಥ್ ಏನೂ ತಪ್ಪು ಮಾಡಲಿಲ್ಲ, ಅವನನ್ನು ಬೇಗ ಬಿಡಿಸ್ಕೊಂಡು ಬನ್ನಿ ಅಂತ ಹೇಳಬೇಕಾದ್ರೆ ಇಲ್ಲ, ಅವನು ಇವತ್ತಲ್ಲ ನಾಳೆ ಬರ್ತಾನೆ ಅಂತ ಸಮಾಧಾನ ಪಡಿಸ್ತಾರೆ. ಇತ್ತ ನಿಧಿ ತುಳಸಿ ಹತ್ರ, ದೊಡ್ಡಮ್ಮ ಅವನು ಏನೂ ತಪ್ಪು ಮಾಡಲಿಲ್ಲ, ನಾನು ನಿಜ ಹೇಳ್ತೇನೆ ಅಂತ ಹೇಳಬೇಕಾದ್ರೆ ನೀನೀಗ ಸುಮ್ಮನೆ ಇರು, ಸಮರ್ಥ ನಿನಗೋಸ್ಕರ ಇವಾಗ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಗುತ್ತೆ, ನೀನೇನು ಮಾಡಬೇಡ ಅಂತ ಅವನು ಬಂದೇ ಬರ್ತಾನೆ ಅಂತ ಸಮಾಧಾನ ಪಡಿಸ್ತಾರೆ. ನಂತರ ಮನೆಯಲ್ಲಿರುವ ಎಲ್ಲರೂ ಸಹ ನಿಧಿಗೆ ಸಮಾಧಾನ ಪಡಿಸ್ತಾರೆ. ನಮಗೆ ಗೊತ್ತು ಅವನೇನು ತಪ್ಪು ಮಾಡಲಿಲ್ಲ ಅಂತ ಅಭಿ ಮತ್ತು ಅಭಿ ಸಹ ಹೇಳ್ತಾರೆ. ಮಹೇಶ್ ಹತ್ರ ಕೇಳ್ತಾರೆ, ನಿನ್ನ ಹತ್ರ ಯಾರಾದರೂ ಪ್ರೈವೇಟ್ ಡಿಟೆಕ್ಟಿವ್ ನಂಬರ್ ಇದೆ ಅಂತ ಹೇಳಬೇಕಾದ್ರೆ ಹೌದು ಇದೆ ಅಂತ ಹೇಳಿದಾಗ ಮಾಧವ್ ರವರು ಮಹೇಶ್ ರವರನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ. ನಂತರ ಅಭಿ ಸಮಾಧಾನ ಪಡಿಸ್ತಾನೆ, ಏನಾಗಲ್ಲ ನಿಧಿ, ಸಮರ್ಥ್ ಬಿಡುಗಡೆಯಾಗಿ ಬಂದೇ ಬರ್ತಾನೆ, ನೀನು ಸಮಾಧಾನವಾಗಿರು ಅಂತೇಳಿ ಸಮಾಧಾನ ಪಡಿಸ್ತಾನೆ. ಸಮರ್ಥಿಗೋಸ್ಕರ ಮನೆಯವರೆಲ್ಲರೂ ಹೋರಾಡ್ತಾ ಇದ್ದಾರೆ, ನೀನೇನು ಚಿಂತೆ ಮಾಡಬೇಡ ಅಭಿ, ಇವಳನ್ನು ರೂಮೊಳಗೆ ಕರ್ಕೊಂಡೋಗು, ರೆಸ್ಟ್ ಮಾಡಲಿ ಅಂತ ಅವನ ಹತ್ರ ಹೇಳಿದಾಗ ಆಯ್ತಂತ ಅವನು ಕರ್ಕೊಂಡು ಹೋಗ್ತಾನೆ. ನಂತರ ಅವಿ ಹತ್ರ ಹೇಳ್ತಾಳೆ, ಈ ಸಣ್ಣ ಪುಟ್ಟ ಹೃದಯದಲ್ಲಿ ಎಷ್ಟೊಂದು ನೋವಿದೆ, ನನಗೆ ಈ ಥರ ನೋಡಲಿಕ್ಕೆ ಆಗ್ತಿಲ್ಲ ನಿಧಿಯನ್ನು ಅಂತ ಬೇಸರ ವ್ಯಕ್ತಪಡಿಸ್ತಾಳೆ. ಸಹ ತುಳಸಿಗೆ ಸಮಾಧಾನ ಪಡಿಸ್ತಾನೆ, ನೀವೇನು ಚಿಂತೆ ಮಾಡಬೇಡಿ, ಏನೇ ಕಷ್ಟ ಆದರೂ ಪರವಾಗಿಲ್ಲ, ಸಮರ್ಥನ್ನು ಹೊರಗಡೆ ಕರ್ಕೊಂಡು ಬರಲೇಬೇಕು, ಆವಾಗ ಮಾತ್ರ ಇದಕ್ಕೆ ಪರಿಹಾರ ಸಿಗುವುದಂತ ಹೇಳ್ತಾನೆ. ಸಿರಿ ತನ್ನ ತಂದೆಯ ಫೋಟೋದ ಹತ್ರ ಬಂದು, ನಾನು ನಿಮಗೆ ನ್ಯಾಯ ದೊರಕಿಸಿಯೇ ಕೊಡ್ತೇನೆ, ಸತ್ಯ ಯಾವಾಗಲೂ ಗೆಲ್ಲಬೇಕು, ನಿಮ್ಮ ಈ ಹಠಮಾರಿ ಮಗಳಿಗೆ ಆಶೀರ್ವಾದ ಮಾಡಿ, ನನಗೆ ಜಯ ಸಿಗುತ್ತಲ್ವ ಅಂತ ಹೇಳ್ತಿರ್ಬೇಕಾದ್ರೆ ದತ್ತ ಸಹ ಅಲ್ಲಿಗೆ ಬರ್ತಾರೆ. ತಂದೆಯ ಹತ್ರ ಮಾತಾಡುವುದನ್ನು ಕೇಳಿಸಿಕೊಂಡ ದತ್ತ ಅಜ್ಜನವರಿಗೆ ತುಂಬ ಬೇಸರ ಆಗುತ್ತೆ. ಯಾಕೆಂದರೆ ಈ ದಿನ ನಿನಗೆ ನಾನು ಸಹಾಯ ಮಾಡಬೇಕಿತ್ತು, ನಿನಗೆ ಬೆಂಗಾವಲಾಗಿರ್ತೇನಂತ ನಿನ್ನ ಅಪ್ಪನಿಗೆ ನಾನು ಮಾತು ಕೊಟ್ಟಿದ್ದೇನೆ, ಆದರೆ ನನಗೆ ಏನು ಮಾಡೋದು, ಈಗ ನನಗೆ ಆ ಮಾತು ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ನಿಧಿ ತಪ್ಪು ಮಾಡಿದ್ದು ಗೊತ್ತಾದರೆ ಅವಳ ಇಡೀ ಜೀವನವೇ ಹಾಳಾಗ್ತದೆ, ಅವಳು ಬೇಕಂತ ಮಾಡಿದ್ದಲ್ಲ, ದೇವರು ಎಲ್ಲ ಪರಿಹಾರಕ್ಕೆ ಕೊನೆ ಕಾಣಲಿ, ಎಲ್ಲರಿಗೆ ಒಳ್ಳೆಯದಾಗಲಿ, ಆ ದೇವರೇ ನಮ್ಮನ್ನು ಕಾಪಾಡಬೇಕಂತ ಬೇಸರ ವ್ಯಕ್ತಪಡಿಸ್ತಾ ಯೋಚನೆ ಮಾಡ್ತಾ ಇರ್ತಾರೆ.
ರೂಮ್ನಲ್ಲಿ ಸಮರ್ಥ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ನಂತರ ತುಳಸಿ ಹೇಳಿದ ಮಾತು ಸಹ ಯೋಚನೆ ಮಾಡಿದಾಗ ಅಭಿಗೆ ತುಂಬ ಸಮರ್ಥ ಬಗ್ಗೆ ಹೆಮ್ಮೆ ಅನಿಸುತ್ತೆ. ನಾನು ನಿನಗಿಂತ ದೊಡ್ಡವ ಅಣ್ಣ, ನಾನು ಮಾಡಬೇಕಾದಂಥ ಕೆಲಸವನ್ನು ನೀನು ಮಾಡ್ತಿದ್ದೀಯ, ನಿನ್ನ ಬಗ್ಗೆ ನನಗೆ ತುಂಬ ಪ್ರೌಡ್ ಫೀಲ್ ಆಗ್ತಿದೆ ಸಮರ್ಥ ಅಂತ ಸ್ಮೈಲ್ ಕೊಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಭಿ ಬರ್ತಾನೆ. ಅವಿ ಹತ್ರ ಹೇಳ್ತಾನೆ, ಅಣ್ಣ ನನಗೆ ಗೊತ್ತಿತ್ತು ಸಮರ್ಥ ಸುಳ್ಳು ಹೇಳ್ಬಿಟ್ಟಿದ್ದಾನೆ, ಅವನು ಈ ಥರ ತಪ್ಪು ಮಾಡಲಿಲ್ಲ ಅಂತ ಹೇಳಬೇಕಾದ್ರೆ, ಇಲ್ಲ ಅವನು ಸುಳ್ಳು ಹೇಳಲಿಲ್ಲ, ಅವನು ತ್ಯಾಗ ಮಾಡಿದ್ದಾನೆ. ಈ ಮನೆಯಿಂದ ಅವನಿಗೆ ಯಾವುದೇ ರೀತಿಯ ಉಪಕಾರ ಆಗದಿದ್ದರೂ ಪರವಾಗಿಲ್ಲ, ಆದರೆ ಈ ಮನೆಗೆ ಅವನಿಂದ ತುಂಬಾ ದೊಡ್ಡ ತ್ಯಾಗ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಪೂರ್ಣಿ ಸಹ ಬಂದು ಜ್ಯೂಸ್ ಇಟ್ಕೊಂಡು ತಂದು ಅಭಿ ಮತ್ತು ಅಭಿಗೆ ಕೊಡ್ತಾಳೆ. ಅಭಿ ಅತ್ತಿಗೆ ನಿಧಿ ಮಲಕೊಂಡ್ಲ ಅಂತ ಹೇಳ್ಬೇಕಾದ್ರೆ, ಹೌದು ಮಲಕೊಂಡ್ಲು, ಅವಳು ಏಕೋ ಈ ಥರ ಚೇಂಜ್ ಕಾಣ್ತಾ ಇರ್ತಾಳೆ, ಚಿಂತೆ ಮಾಡ್ತಾ ಇರ್ತಾಳೆ, ಯೋಚನೆ ಮಾಡ್ತಿರ್ತಾಳೆ, ಅಳ್ತಾ ಇರ್ತಾಳೆ. ಇವತ್ತು ಸಮರ್ಥ ಬರ್ತಾನೆ ಅಂತ ತುಂಬ ಖುಷಿಯಲ್ಲಿದ್ಲು. ನನ್ನ ಹತ್ರ ಹೇಳಿದ್ಲು, ನಾವು ಕೋರ್ಟಿಗೆ ಹೋಗಿ ಬರೋಣ ಅಂತ ಹೇಳ್ತಿದ್ಲು, ಯಾಕೆ ಅವಳು ಈ ಥರ ಆಡ್ತಿದ್ದಾಳೆ ಅಂತ ಹೇಳಬೇಕಾದ್ರೆ ಅವಿ ಹೇಳ್ತಾನೆ, ಅದು ಅವಳದು ಮದುವೆ ನಿಂತೋಯ್ತಲ್ಲ ಅದಕ್ಕೆ ಈ ಥರ ರಿಯಾಕ್ಟ್ ಮಾಡ್ತಾ ಇದ್ದಾಳೆ ಅಂತ ಹೇಳಬೇಕಾದ್ರೆ ಪೂರ್ಣಿ, ಇಲ್ಲ ಅದಕ್ಕಲ್ಲ, ಏನೋ ಕಾರಣ ಇದೆ, ಏನಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಬಗ್ಗೆ ಯೋಚನೆ ಮಾಡ್ತಿಲ್ಲ, ಇಡೀ ದಿವಸ ಸಮರ್ಥ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ ಅಂತ ಹೇಳ್ಬೇಕಾದ್ರೆ ಅಭಿ ಅಭಿ ಹತ್ರ ಅಣ್ಣ ಸತ್ಯ ಹೇಳ್ಬಿಡೋಣ ಅಂತ ಹೇಳ್ಬೇಕಾದ್ರೆ ಅವಿ ತಡೀತಾನೆ, ಬೇಡ ಈಗಲೇ ಗೊತ್ತಾಗೋದು ಬೇಡ ಅಂತ ಹೇಳ್ತಾನೆ. ಅವರ ಹತ್ತಿರ ಬಂದು ನೀವೇನೋ ಮಾತಾಡ್ತಿದ್ದೀರ ಅಂತ ಹೇಳ್ಬೇಕಾದ್ರೆ ನಾವೇನಿಲ್ಲ, ನಿಧಿ ಬಗ್ಗೆನೇ ಮಾತಾಡ್ತಿದ್ದೇವೆ. ಆಗ ಅಭಿ ಹೇಳ್ತಾನೆ, ಅವನು ಸಣ್ಣದಿಂದಾಗಲೇ ತುಂಬ ಸೂಕ್ಷ್ಮದಿಂದ ಬೆಳೆದವಳಲ್ವ, ಅವಳಿಗೆ ಈಗ ಇದನ್ನೆಲ್ಲ ತಡ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಪೂರ್ಣ ಹೇಳ್ತಾನೆ, ನನಗೆ ಸಮರ್ಥ್ ಆಕ್ಸಿಡೆಂಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನಿಸುತ್ತೆ, ಯಾಕೆಂದರೆ ಅವನು ಅವನ ತಾತನಿಗೆ ಮಾಡ್ತಾನೆ ಆಕ್ಸಿಡೆಂಟ್, ಅದು ಅಲ್ಲದೆ ಬಿಟ್ಟು ಓಡಿ ಹೋಗ್ತಾನಂತ ಹೇಳ್ತಾಳೆ. ನೀವೇನೋ ನನ್ನ ಹತ್ರ ಮುಚ್ಚಿಡ್ತಾ ಇದ್ದೀರಾ ಏನು ಅಂತ ಹೇಳಿ ಅಂತ ಹೇಳ್ತಾಳೆ. ಅವಿ ಹೇಳ್ತಾನೆ, ನಿನ್ನ ಹತ್ರ ಮುಚ್ಚಿಡುವಂಥದ್ದು ಏನಿದೆ ಪೂರ್ಣಿ, ನಿನ್ನ ಕಣ್ಣ ಮುಂದೆ ನಡೆದಿದೆ ಅಲ್ವಾ, ನಮಗೂ ಗೊತ್ತಿರೋದು ಅಷ್ಟೇ ಅಂತ ಹೇಳ್ತಾನೆ. ಮಹೇಶ್ ಡಿಟೆಕ್ಟಿವ್ ಏಜೆನ್ಸಿಯವರಿಗೆ ಕಾಲ್ ಮಾಡಿ, ನಾನು ನಿಮಗೆ ಒಂದು ಡಾಕ್ಯುಮೆಂಟ್ ಡೀಟೇಲ್ಸ್ ಕಳಿಸ್ತೇನೆ, ನನಗೆ ಈ ಕೇಸಿನ ಬಗ್ಗೆ ನೀವು ಸಂಪೂರ್ಣವಾಗಿ ಮಾಹಿತಿ ಕೊಡಬೇಕು, ನನಗೆ ನ್ಯಾಯ ಸಿಗುವಂತೆ ಮಾಡಬೇಕಂತ ಅವ್ರ ಹತ್ರ ಕಾಲಲ್ಲಿ ಮಾತಾಡ್ತಾ ಇರ್ತಾನೆ. ನಂತರ ಮಾಧವ್, ಈ ಡಿಟೆಕ್ಟಿವ್ ಏಜೆನ್ಸಿ ಬಗ್ಗೆ ನಿಮಗೆ ಏನು ಗೊತ್ತು ಅಂತ ಹೇಳಬೇಕಾದ್ರೆ, ಎಷ್ಟು ಕೇಸುಗಳನ್ನು ಸಾಲ್ವ್ ಮಾಡಿ ಕೊಟ್ಟಿದ್ದಾರೆ, ನಮಗೂ ಸಹ ಇದರಿಂದ ಸಹಾಯ ಆಗ್ಬೋದು, ನಮ್ಮ ಕೇಸಿಗೆ ಸಹ ಸಹಾಯ ಆಗ್ತದೆ ಅಂತ ಹೇಳ್ತಾನೆ. ಮಾಧವನ ಹತ್ರ ಅತ್ತಿಗೆ ಯಾಕೆ ಸುಳ್ಳು ಹೇಳಿದ್ದಾರೆ, ಅದು ಸಹ ರಾತ್ರಿ ಪೂರ್ತಿ ಸಮರ್ಥ ಮನೆಯಲ್ಲಿದ್ದರೂ ಸಹ ಮನೆಯಲ್ಲಿಲ್ಲ ಅಂತ ಯಾಕೆ ಸುಳ್ಳು ಹೇಳಿದ್ದಾರೆ, ನಾನು ಅಲ್ಲೇ ಕೇಳಬೇಕಂತಿದ್ದೆ, ಆದರೆ ಅವ್ರು ತುಂಬ ಡಿಸ್ಟರ್ಬ್ ಆಗಿದ್ರಲ್ಲ ಅದಕ್ಕೆ ಕೇಳಲಿಲ್ಲ, ಯಾಕೆ ನಿನಗೇನಾದರೂ ಗೊತ್ತಾ ಅಂತ ಹೇಳಬೇಕಾದ್ರೆ ನನಗೂ ಸಹ ಏನೂ ಗೊತ್ತಿಲ್ಲ, ಯಾಕೆ ಅವರು ಆ ಥರ ಮಾಡಿದರು, ಅವರು ಯಾವತ್ತೂ ಸುಳ್ಳು ಹೇಳಿದವರಲ್ಲ, ಏನೋ ಬಲವಾದ ಕಾರಣ ಇದೆ ಅಂತ ಅನ್ನಿಸ್ತಿದೆ ಅಂತ ಮಾಧವ ಹೇಳ್ತಾರೆ.
ಮಹೇಶ ಮಾಧವನ ಹತ್ರ ಹೇಳ್ತಾನೆ, ನೀನು ಅತ್ತಿಗೆಯ ಹತ್ರ ವಿಚಾರಣೆ ಮಾಡುವ ರೀತಿ ಕೇಳಬೇಡ, ಸಮಾಧಾನವಾಗಿ ಕೇಳು, ಇದು ಸೂಕ್ಷ್ಮವಾದ ವಿಚಾರ, ನೀನೇ ಹೇಳಿದ್ದೀಯ ಅತ್ತಿಗೆ ಯಾವತ್ತೂ ಸುಳ್ಳು ಹೇಳುವುದಿಲ್ಲ, ಏನೋ ಉದ್ದೇಶ ಇದೆ, ನೀನು ಸಮಾಧಾನದಿಂದ ತಾಳ್ಮೆಯಿಂದ ಕೇಳು ಅಂತ ಹೇಳ್ತಾನೆ. ಹೇಳಿ ಮಾಧವ ಹೊರಗೆ ರೂಮ್ಗೆ ಬರ್ತಾರೆ. ಇತ್ತ ರೂಮಿನಲ್ಲಿ ತುಳಸಿ ಯೋಚನೆ ಮಾಡ್ತಾ ಇರ್ತಾರೆ. ಇವಾಗ ಮಾಧವ ಬಂದು ನನ್ನ ಹತ್ರ ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ಥರ ಮಾಡಿದ್ದೀರಿ ಅಂತ ಕೇಳಿಯೇ ಕೇಳ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಏನಾದರೂ ಮಾಡಿ ನಾನು ಸಮಾಧಾನ ಪಡಿಸಿದೆ, ಆದರೆ ಮಾಧವನವರಿಗೆ ಸತ್ಯ ಹೇಳಿ ನಾನು ಹೇಗೆ ಮಾಡಲಿ, ಏನು ಮಾಡಲಿ? ಅವರು ಏನಾದರೂ ಸತ್ಯದ ಪರ ಹೋದರೆ ಅವರು ಯಾವತ್ತೂ ಸತ್ಯದ ಪರನೇ ಇರ್ತಾರೆ. ನಿಧಿಗೆ ಶಿಕ್ಷೆ ಆಗುವ ಹಾಗೆ ಮಾಡಿದರೆ ಏನು ಮಾಡುವುದು? ನಾನು ಭಾವನೆಗಳ ಮೂಲಕ ಹೋದರೆ ಅವರು ನ್ಯಾಯದ ಮೂಲಕ ಹೋಗಿದ್ದಾರೆ, ನಾನೀಗ ಏನು ಮಾಡಲಿ ಅಂತ ತುಂಬ ಆಲೋಚನೆಯಲ್ಲಿರ್ತಾಳೆ. ತುಳಸಿ ಬಳಿ ಬಂದು ನೀವು ಯಾಕೆ ಸುಳ್ಳು ಸಾಕ್ಷಿ ಹೇಳಿದ್ದೀರಂತ ಕೇಳ್ತೇನಂತ ಯೋಚನೆ ಮಾಡ್ತಾ ಇದ್ದೀರಂತ ಹೇಳಬೇಕಾದ್ರೆ ತುಳಸಿ ಎದ್ದು ನಿಲ್ತಾಳೆ. ಬೆಡ್ ಮೇಲೆ ಮಾಧವ್ ಕೂತ್ಕೊಳ್ಳಿಸಿ, ನಾನು ನಿಮ್ಮನ್ನು ಪ್ರಶ್ನೆ ಮಾಡಲು ಬಂದಿಲ್ಲ, ನಿಮ್ಮ ನೋವಿಗೆ ಸ್ಪಂದಿಸಲು ಬಂದಿದ್ದೇನೆ. ನೀವು ನನ್ನ ಹತ್ರ ಹೇಳಿ, ನಿಮ್ಮ ನೋವಿಗೆ ನಾನು ಇದ್ದೇನೆ. ನೀವು ಸಮರ್ಥ ಅಂದರೆ ತುಂಬ ಇಷ್ಟಪಡ್ತೀರಾ, ನನಗೆ ಗೊತ್ತು, ಆದರೆ ನೀವು ಯಾವುದೇ ಉದ್ದೇಶದಿಂದ ಈ ಥರ ಹೇಳಿದ್ದೀರಿ, ಏನಾಯಿತು ಹೇಳಿ ಅಂತ ಸಮಾಧಾನದಿಂದ ನಾನು ನಿಮ್ಮ ಸ್ನೇಹಿತ ಅಂತ ಅಂದ್ಕೊಂಡು ಏನು ನಡೀತಂತ ನನ್ನ ಹತ್ರ ಹೇಳಿ, ನಿಮಗೆ ಏನೋ ವಿಷಯ ಗೊತ್ತಿದೆ ಅಂತ ಪ್ರಶ್ನಿಸುತ್ತಾನೆ. ತುಳಸಿ ಹೇಳ್ತಾಳೆ, ರಾತ್ರಿ ಪಾಪು ಇದ್ದದ್ದು ನಿಜ, ಆದರೆ 12 ಗಂಟೆ ಹೊತ್ತಿಗೆ ಸುಮಾರು ಅವನು ಇರಲಿಲ್ಲ ಅಂತ ಹೇಳಬೇಕಾದ್ರೆ ಮಾಧವ್ ಹೇಳ್ತಾನೆ, ನಾನು ಇದನ್ನೆಲ್ಲ ನಂಬಲ್ಲ, ಯಾಕೆಂದರೆ ತಾಯಿಯಾದವಳು ಮಕ್ಕಳನ್ನು ಕಷ್ಟಕ್ಕೆ ಯಾವತ್ತೂ ದೂಡಲ್ಲ, ಕಂಬಿ ಇದ್ದ ಮಕ್ಕಳನ್ನು ರಕ್ಷಣೆ ಮಾಡಲು ಮುಂದಾಗ್ತಾಳೆ. ಆದರೆ ನೀವು ಮಗಳನ್ನು ಬೇಕು ಬೇಕಂತಾನೆ ಅಪಾಯದಲ್ಲಿ ಸಿಕ್ಕಾಕೊಳ್ಳಲಿಕ್ಕೆ ಹೋಗಿದ್ದೀರಾ, ಏನೋ ಇದೆ ಅಂತ ಪ್ರಶ್ನಿಸುತ್ತಾನೆ. ಹತ್ರ ಇನ್ನೇನು ಕೇಳಬೇಡಿ ಅಂತ ತುಳಸಿ ಕೈ ಮುಗೀತಾಳೆ. ಆಗ ಮಾಧವ್ ಯೋಚನೆ ಮಾಡ್ತಾ ಇದ್ದಾನೆ, ನಾನು ಈ ಹೊತ್ತಿನಲ್ಲಿ ಇವರ ಹತ್ರ ಈ ಥರ ಪ್ರಶ್ನೆ ಮಾಡಬಾರ್ದಿತ್ತು, ಅವರು ತುಂಬ ನೋವಲ್ಲಿದ್ದಾರೆ, ಪರವಾಗಿಲ್ಲ ನೀವು ಇವಾಗ ರೆಸ್ಟ್ ಮಾಡ್ಕೊಳ್ಳಿ ಅಂತ ಅವಳನ್ನು ಮಲಗಿಸ್ತಾನೆ. ಯೋಚನೆ ಮಾಡುತ್ತಾ, ನಾನು ನಿಮ್ಮ ಹತ್ರ ಈ ಥರ ಪ್ರಶ್ನೆ ಕೇಳಬಾರ್ದಿತ್ತು, ನಿಮ್ಮನ್ನು ಹಿಂಸಿಸಬಾರದಿತ್ತು, ನಾನೇ ಏನಾದರೂ ಮಾಡಬೇಕು, ಸತ್ಯ ಏನಂತ ನಾನೇ ಕಂಡ್ಕೊಳ್ಬೇಕಂತ ಹೇಳ್ತಾ ಇರ್ತಾರೆ. ಇತ್ತ ತುಳಸಿನೂ ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಯೋಚನೆಯಲ್ಲಿರ್ತಾಳೆ. ಸತ್ಯ ಹೇಳಲಾಗದ ಪರಿಸ್ಥಿತಿಯಲ್ಲಿದ್ದೇನೆ ನಾನು. ನಾನು ಒಂದು ವೇಳೆ ಸತ್ಯ ಹೇಳಿದರೆ ನಮ್ಮ ಮನೆ ಮಗಳ ಭವಿಷ್ಯ ಹಾಳಾಗ್ತದೆ ಅಂತ ಆಲೋಚನೆ ಮಾಡ್ತಾ ಇರ್ತಾಳೆ. ತುಳಸಿಯಮ್ಮ ದೇವರಂಥವರು, ನಿಧಿಗೋಸ್ಕರ ತನ್ನ ಸ್ವಂತ ಮಗನನ್ನೇ ಕಷ್ಟಕ್ಕೆ ದೂಡಿದ್ದಾರೆ. ಅವರ ಈ ತ್ಯಾಗವನ್ನು ನಾವು ಎಂದೂ ಮರೆಯುವಂತಿಲ್ಲ ಅಂತ ಆಲೋಚನೆ ಮಾಡ್ತಿರ್ಬೇಕಾದ್ರೆ ದೀಪಿಕಾ ಬಂದು ಅಭಿಯನ್ನ ಕರೆಯುತ್ತಾಳೆ. ನೀನು ನಿನ್ನೆಯಿಂದ ಒಂದು ತುತ್ತು ಅನ್ನ ಏನೂ ತಿಂದಿಲ್ಲ, ನಿದ್ದೆನೂ ಮಾಡ್ತಿಲ್ಲ, ಆಚೆ ಈಚೆ ಓಡಾಡ್ಕೊಂಡಿರ್ತಿದ್ದೀಯ. ಆದರೆ ನೋಡು, ನೀನು ಆ ಥರ ನೋಡಬೇಡ, ನಾನು ನಿನ್ನ ಒಳ್ಳೆಯದಕ್ಕೆ ಹೇಳ್ತಿರುವುದು. ನೀನು ಆಚೆ ಈಚೆ ಓಡಾಡು, ಈ ಕೆಲಸದಲ್ಲಿ ತೊಡಗು, ನನಗೇನು ಅನಿಸುವುದಿಲ್ಲ. ಆದರೆ ನೀನು ನಿನ್ನ ಆರೋಗ್ಯದ ಬಗ್ಗೆ ಗಮನ ಕೊಡು. ನಾನು ಏನೂ ತಿಂದಿಲ್ಲ, ಗಂಡ ತಿನ್ನದೆ ನಾನು ಹೇಗೆ ತಿನ್ನಲಿ ಅಂತ ಹೇಳ್ಬೇಕಾದ್ರೆ ಸಾರಿ ದೀಪಿಕಾ ಅಂತ ದೀಪಿಕಾ ಹತ್ರ ಸಾರಿ ಕೇಳ್ತಾನೆ. ದೀಪಿಕಾ ಹೇಳ್ತಾಳೆ, ನೀನು ಸಮರ್ಥಿಗೋಸ್ಕರ ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ದೀಯ? ಹೆತ್ತ ತಾಯಿಗೇನೆ ಅವನ ಬಗ್ಗೆ ಕಾಳಜಿ ಇಲ್ಲ, ಸಾಕ್ಷಿ ಸಹ ಹೇಳಲಿಲ್ಲ, ನೀನು ಯಾಕೆ ಈ ಥರ ಮಾಡ್ತಿದ್ದೀಯ ಅಂತ ಹೇಳ್ಬೇಕು. ನೋಡು ದೀಪಿಕಾ, ನಿನಗೆ ಅವರ ಬಗ್ಗೆ ಸತ್ಯ ಏನಂತ ಗೊತ್ತಿಲ್ಲ, ನೀನು ಸುಮ್ಮನಿರು, ನಿನಗೆ ಹೊಟ್ಟೆ ಹಸಿವೆ ಆದರೆ ನೀನು ಊಟ ಮಾಡ್ಕೋ ಅಂತ ಹೇಳಿ ಕಳಿಸಲು ಮುಂದಾಗ್ತಾನೆ. ನೋಡು, ನೀನು ನನ್ನ ಹತ್ರ ಕೋಪ ಮಾಡಬೇಡ, ನಾನು ನಿನ್ನ ಒಳ್ಳೆಯದಕ್ಕೆ ಹೇಳ್ತಿದ್ದೇನೆ, ಊಟ ಮಾಡ್ಕೊ, ನಂತರ ಸಮರ್ಥನ್ನು ಬಿಡಿಸಲಿಕ್ಕೆ ಹೋಗು ಅಂತ ಹೇಳಬೇಕಾದ್ರೆ ಪೂರ್ಣಿನ ಬಂದು, ನಾನು ಈಗ ದೀಪಿಕನಿಗೆ ಸಪೋರ್ಟು, ಒಬ್ಬರೊಬ್ಬರು ಒಂದೊಂದು ಮೂಲೆಯಲ್ಲಿ ಕೂತ್ರೆ ಏನು ಮಾಡೋದು, ಎಲ್ಲರೂ ಹೆಲ್ದಿಯಾಗಿದ್ದರೆ ಮಾತ್ರ ಅಲ್ವಾ, ನೀವು ಹೆಲ್ದಿಯಾಗಿದ್ದರೆ ನಾವು ಸಹ ಖುಷಿ ಪಡ್ತೇವೆ, ಹೆಂಗಸರು ಏನು ಮಾಡಲು ಸಾಧ್ಯ ಅಂತೇಳಿ ಅಭಿನ ಸಮಾಧಾನ ಮಾಡಿಸಿ ಕೈಯಲ್ಲಿ ಊಟ ಕೊಟ್ಟು ಅಲ್ಲಿಂದ ಹೊರಡ್ತಾಳೆ. ಯೋಚನೆ ಮಾಡ್ತಾಳೆ ಪೂರ್ಣಿ ಬಗ್ಗೆ, ಎಲ್ಲದರಲ್ಲೂ ಇವಳೇ ಬೇಷ್ ಅನ್ನುವ ಥರ ಮಾಡ್ತಾಳೆ. ಇಲ್ಲ, ನಾನು ಅಭಿ ಹತ್ರ ಒಳ್ಳೆಯವಳಾಗಿ ಇರುವಂತೆ ಮಾಡಬೇಕು, ಸಾರಿ ಅಭಿ ಅಂತ ಕೇಳಿದಾಗ, ಸಾರಿ ನನ್ನ ಹತ್ರ ಸಹ ಇದೆ, ನಾನು ಏನೋ ಟೆನ್ಷನಲ್ಲಿದ್ದೆ, ನೀನು ಆ ಥರ ಮಾತಾಡಿದ್ಯಲ್ಲ ಅಂತ, ಬಾ ಊಟ ಮಾಡು ಅಂತೇಳಿ ಇಬ್ಬರು ಸಹ ಒಟ್ಟಿಗೆ ಊಟ ಮಾಡ್ತಾರೆ. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿರುವುದನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಸಿರಿ ಬೆಳಿಗ್ಗೆ ಗ್ಯಾಸ್ ಆನ್ ಮಾಡಿ ಯೋಚನೆ ಮಾಡ್ತಾ ಇರ್ತಾಳೆ. ಆ ಕಾರು ಮಾಧವ ಮಾವನ ಮನೆಗೆ ಸೇರಿದ್ದು ಅಂತ ಹೇಳ್ತಿದ್ದಾರೆ. ಆ ಮನೆಯಲ್ಲಿ ಯಾರೋ ಈ ಥರ ಆಕ್ಸಿಡೆಂಟ್ ಮಾಡಿದ್ದಾರೆ, ಆ ಕಾರ್ ಯಾರದು ಅಂತ ಕಂಡುಹಿಡಿಬೇಕು, ಅಲ್ಲಿ ಸಾಕ್ಷಿ ಸಿಗ್ಬೋದಂತ ಯೋಚನೆ ಮಾಡ್ತಾ ಗ್ಯಾಸ್ ಹೊತ್ತಿಸಲು ಮುಂದಾದಾಗ ಸಂಧ್ಯಾ ಬಂದು ಅವಳನ್ನು ತಡೆದು ಕಿಟಕಿ ಬಾಗಿಲು ಓಪನ್ ಮಾಡ್ತಾಳೆ. ಸಿರಿ ಹತ್ರ ಹೇಳ್ತಾಳೆ, ನಿನಗೆ ಏನಾಗಿದೆ ಸಿರಿ ಅಂತ ಹೇಳಬೇಕಾದ್ರೆ, ಏನಾಯ್ತು ಅಂತ ಹೇಳಬೇಕಾದ್ರೆ, ನೀನೀಗ ಗ್ಯಾಸ್ ಆನ್ ಮಾಡ್ತಿದ್ರೆ ಈ ಅಡುಗೆ ಮನೆಯೆಲ್ಲ ಲಂಕಾಪಟ್ಟಣನೇ ಆಗ್ತಿತ್ತು ಸಂಧ್ಯಾ ಹೇಳಿದಾಗ ಸಿರಿ ಹೇಳ್ತಾಳೆ, ನನಗೇನಾಗಲ್ಲ ಸಂಧ್ಯಾ, ನನ್ನ ಅಪ್ಪನ ಸಾವಿಗೆ ನ್ಯಾಯ ಸಿಗುವವರೆಗೂ ನನಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ಮತ್ತೆಲ್ಲ ಆಡಬೇಡ, ನಿನ್ನ ಗಮನ ಎಲ್ಲ ಎಲ್ಲಿತ್ತು ಸಿರಿ ಅಂತ ಸಂಧ್ಯಾ ಪ್ರಶ್ನಿಸುತ್ತಾಳೆ. ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳಬೇಕಾದ್ರೆ ಸಿರಿ ಹೇಳ್ತಾಳೆ, ಸಮರ್ಥ್ ಆಕ್ಸಿಡೆಂಟ್ ಮಾಡಲಿಲ್ಲ ಅಂತಿದ್ರೆ ಮಾಧವ್ ಅವ ಮನೆಯವರೇ ಯಾರಾದರೂ ಮಾಡಿರ್ಬೋದಲ್ವ ಅಂತ ಸಂಧ್ಯಾನ ಬಳಿ ಹೇಳ್ತಾಳೆ. ಕಾರು ಯಾರದ್ದು ಅಂತ ನಾನು ಪತ್ತೆ ಹಚ್ಚೇ ಹಚ್ತೇನೆ ಅಂತ ಹೇಳಬೇಕಾದ್ರೆ ಸಂಧ್ಯಾ ಹೇಳ್ತಾಳೆ, ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ನೀನೆಂತ ಅವಾಂತರ ಮಾಡಲು ಹೋಗಬೇಡ ಅಂತ ಹೇಳಬೇಕಾದ್ರೆ, ನನಗೇನು ಆದರೂ ಪರವಾಗಿಲ್ಲ, ಎಷ್ಟೇ ಕಷ್ಟ ಬಂದರೂ ನನಗೆ ಸಾಕ್ಷಿ ಸಮೇತ ಸಿಗಬೇಕು, ನನ್ನ ತಂದೆಗೆ ನ್ಯಾಯ ಸಿಗಬೇಕು ಅಂತ ಹೇಳ್ತಾಳೆ. ಇವತ್ತು ಈ ಸಂಚಿಕೆ ಮುಕ್ತಾಯವಾಗಿದೆ.